ಆರೋಗ್ಯದ ಬಗ್ಗೆ ನಮ್ಮ ಹಿರಿಯ ನಟರಾಗಿರ್ತಕ್ಕಂಥ ಶ್ರೀ ವಿಷ್ಣುವರ್ಧನ್ ರವರು ಏನು ಹೇಳ್ತಾರೆ ಅಂತ ಕೇಳ್ಕೊಳ್ಳೋಣ. ಈ ಸಂಜೀವಿನಿ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ?
ಸಂಜೀವಿನಿ ಅಂತಂದ್ರೆ ನಮ್ಗೆ ಜ್ಞಾಪಕ ಬರೋದು ರಾಮಾಯಣದಲ್ಲಿ ಅವನು ಆಂಜನೇಯ ತಂದಲ್ಲ ಸಂಜೀವಿನಿ. ಅದು ಸತ್ತೋಗಿರೋ ಮನುಷ್ಯನ, ಪ್ರಾಣ ಕಳ್ಕೊಂಡಿರೋ ಮನುಷ್ಯರಿಗೆ ಮತ್ತೆ ಜೀವ ಮಾಡಿ, ಇದೆಲ್ಲ ನಮ್ಮ
ಅಲ್ಲ, ಈಗಿನ ಕಾಲದಲ್ಲಂತೂ ಜಡವಾಗಿರ್ತಕ್ಕಂತಹ ನಮ್ಮ ನಮ್ಮ ಜೀವನ ಸಂಸ್ಕೃತಿಯನ್ನು ಪುನಶ್ಚೇತನಗೊಳಿಸ.
ಅಲ್ಲಿ ಆಂಜನೇಯ ಅದನ್ನು ತೊಗೊಂಬಂದ. ಇವಾಗೇನು ಅಂದರೆ ಈ ಪ್ರೋಗ್ರಾಮೇ ಸಂಜೀವಿನಿ ಅಂತೀನಿ ಅಷ್ಟೇ. ಅಂದರೆ ಮರೆತು ಹೋಗಿರೋದನ್ನ ಜ್ಞಾಪಿಸುವಂಥ ಒಂದು ಪ್ರಯತ್ನ. ಒಳ್ಳೆ ಕಾನ್ಸೆಪ್ಟ್ ಇದು ಅಂತ ಅನ್ನಿಸ್ತು ನನಗೆ. ಬೇಕಾದಷ್ಟು ವಿಷಯಗಳ ಬಗ್ಗೆ ಗೊತ್ತಿರುತ್ತೆ, ಗೊತ್ತಿರುತ್ತೆ ಅನ್ನೋದು ಗೊತ್ತಿರಲ್ಲ. ಆ ಥರದ ಸ್ಥಿತಿಯಲ್ಲಿ ನಾವು ಇರೋದು. Because ಆರೋಗ್ಯ ಅನ್ನೋದು ಬಹಳನೇ ಇಂಪಾರ್ಟೆಂಟು. ಹಿಂದೆ ನಮ್ಮ ಹಿರಿಯರೆಲ್ಲ ಅದಕ್ಕೆ ಬಹಳ ಪ್ರಾಮುಖ್ಯತೆ ಕೊಡ್ತಾಯಿದ್ರು. ಅಂದರೆ ಅದು ನಾವು ನಮ್ಮ ನಡೆ, ನಮ್ಮ ನುಡಿ, ನಾವು ತಿನ್ನೋ ಆಹಾರ, ನಾವಿರೋ ಪರಿಸರ, ವಾತಾವರಣ, ಇದೆಲ್ಲದ್ರ ಮೇಲೂ ಅದು ಡಿಪೆಂಡ್ ಆಗಿರೋದು. ಸೊ ನಾವು ಎಷ್ಟು ಹೊರಗಡೆ ಚೆನ್ನಾಗಿ ಇಟ್ಕೋತೀವೋ ಅಷ್ಟೇ ಒಳಗಡೆನೂ ಚೆನ್ನಾಗಿ ಇಟ್ಕೋಬೇಕು. ಧನ್ವಂತರಿ ಹೇಳ್ತಾರಲ್ಲ, ಅಜ್ಞಾನ ದುಃಖ ಭಯ ರೋಗ ಮಹಾವಿಷಾಣಿ. ಅಂದರೆ ಅಜ್ಞಾನದಿಂದ ದುಃಖ, ದುಃಖದಿಂದ ರೋಗ, ರೋಗದಿಂದ ಭಯ, ಅದು ಭಯ ಬಂದಾಗ ಫುಲ್ ಎಲ್ಲನೂ ದೇಹ ಎಲ್ಲ ಕಂಪ್ಲೀಟು ವಿಷ ಆಗುತ್ತೆ ಅಂತ.
ಕ್ಷೀಣಿಸ್ತದೆ.
ಸೊ ನಾನು ಹೇಳೋದು ಪ್ರತಿ ಸಲ ಪ್ರತಿಯೊಬ್ಬ ಮನುಷ್ಯನ ನಾನು ಮಾಡೋಕ್ಕೆ ಶುರು ಮಾಡಿದ್ದೀನಿ, ಕಣ್ಣು ಮುಚ್ಚಿ ನಮ್ಮ ಒಳಗಡೆ ನೋಡೋ ಪ್ರಯತ್ನ ಮಾಡಬೇಕು. ಸೊ ಒಳಗಡೆ ನೋಡೋಕೆ ಬಂದಾಗ ಅದು ಮಾಡ್ತಿರೋ ಕೆಲಸಕ್ಕೆ ಒಂದು ಕೃತಜ್ಞತೆ ಹೇಳಿದ್ರು ಕೂಡ ಅದು ಮಾಡ್ತಾ ಇರಬೇಕು ಅನ್ನೋ ಒಂದು ಎಚ್ಚರಿಕೆನೂ ಒಳಗಡೆ ಬರಬೇಕು ಅನ್ಸುತ್ತೆ. ಪ್ರತಿ ಬೆಳಗ್ಗೆ ಸೂರ್ಯೋದಯದಿಂದ ಸೂರ್ಯಾಸ್ತಮ ತನಕ, ಬೆಳಗ್ಗೆಯಿಂದ ರಾತ್ರಿ ತನಕ ಎಷ್ಟು ಅದು ಕಾಣಿಸುತ್ತೆ, ಮಾತಾಡಿಸುತ್ತೆ, ಯೋಚನೆ ಮಾಡುತ್ತೆ, ಕೈಯಿಂದ ಕೆಲಸ ಮಾಡುತ್ತೆ, ಪ್ರತಿಯೊಂದು ಅದು ನಮಗೆ ಮಾಡ್ತಿರೋದ್ರ ಬಗ್ಗೆ ನಮಗೊಂದು ಸ್ವಲ್ಪ ಕಾಳಜಿ ಇರಬೇಕು, ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇರಬೇಕು ಅಂತ. I think your concept is so good, whatever you are doing, but I feel it's a must. ಬೇಕಾದಷ್ಟು ನಾವೀಗ ಪೊಲ್ಯೂಷನ್ ವೈಸು ಅಥವಾ ಹೊರಗಡೆ ನೇಚರೆಲ್ಲ ಹಾಳು ಮಾಡ್ಕೊಂಬಿಟ್ಟಿದ್ದೀವಿ. ಸೊ ಅಟ್ಲೀಸ್ಟ್ ನಮ್ಮ ಸುತ್ತಮುತ್ತ ನಮ್ಮ ಪರಿಸರನ, ನಾವು ಬದುಕ್ತಾ ಇರೋ ಪರಿಸರನಾದ್ರು ಕ್ಲೀನಾಗಿ ಇಟ್ಕೋಬೇಕು. ನಮ್ಮಲ್ಲಿ ಯಾವತ್ತೂ ಆರೋಗ್ಯ ಅಂತ ಹೇಳಿದಾಗ ಮಾನಸಿಕ ಆ್ಯಂಡ್ ದೈಹಿಕ ಎರಡು ಸೇರಿದ್ರೇ ನಮ್ಮಲ್ಲಿ ಪ್ರಾಮಿನೆನ್ಸ್ ಕೊಟ್ಟಿದ್ದು. ಅವಾಗೇನಾಯಿತು ಅಂದರೆ ನಮ್ಮ ಅಭ್ಯಾಸಗಳಾಗ್ಬೋದು, ಹವ್ಯಾಸಗಳಾಗ್ಬೋದು, ನಾವು ತಿನ್ನೋ ಆಹಾರ ಆಗ್ಬೋದು, ನಾವು ಆಡೋ ಮಾತಾಗ್ಬೋದು. ಸೊ ಪ್ರತಿಯೊಂದು ಕೂಡ ಹಿಂದೆ complete they have made it is binded and it is already sealed. ನಾವು ನೋಡ್ತಿಲ್ಲ ಇವಾಗ. Slowly maybe with the revolutionary process it may have to come ಅಂತ ಅನಿಸುತ್ತೆ. ಆಯುರ್ವೇದನ ಯಾರೋ ಸ್ವಾರ್ಥದಿಂದ ಅದನ್ನು ಎಷ್ಟು ತುಳಿಯೋಕ್ಕೆ ಟ್ರೈ ಮಾಡಿದ್ರು ಕೂಡ ಅದರ ಒಳ್ಳೆತನ, ಅದರ ಪ್ರಭಾವ ಈಗ ಆಚೆ ಬರ್ತಾನೆ ಇದೆ ಸ್ಲೋಲಿ. ಈಗ ಅಮೇರಿಕಾದಲ್ಲಿ, Russia, Japan, they are all ಬೇಸ್ಗೆ ರೆಫರೆನ್ಸ್ಗೆ they are referring to the same ಆಯುರ್ವೇದನೇ. ಮನಸ್ಸಿಗೆ ಕೆಲವುದು ಎಕ್ಸಸೈಸ್ಗಿಡಬೇಕು, ದೇಹಕ್ಕೆ ಕೆಲವು ಎಕ್ಸಸೈಸ್ಗಿಡಬೇಕು. ಸೊ ನಾನು ಹೇಳೋದು ಮನಸ್ಸಿಗೆ ಎಕ್ಸಸೈಸ್ ಮಾಡಿದಾಗ ನೀವು ಯಾವಾಗ ಮನಸ್ಸು ಸ್ಥಿಮಿತ ಆಗುತ್ತೆ, ಸ್ಥಿತಪ್ರಜ್ಞೆ ಆಗುತ್ತೆ. ಹಿಂದೆ ಪ್ರಾಣಾಯಾಮ ಆಗ್ಬೋದು, ಯೋಗಾಸನ ಆಗ್ಬೋದು, ಅದೆಲ್ಲ ಮಾಡೋರು ಹಿಂದೆ.
ಯಾಕೆ ಮಾಡೋರು ಅಂದರೆ ಅದೆಲ್ಲ ಪರ್ಪಸ್ ಇತ್ತು. It is to tone you and perfect performance ಬರೋದು. ಎಲ್ಲ ಮರ್ತು ಬಿಟ್ಟಿದ್ದೀವಿ ನಾವು. I think maybe it is taking a own course. ನಾವು ಮಾಡಿದ್ದು ನಮಗೆ ವಾಪಸ್ ಬರುತ್ತೆ ಅಂತ. ನಾವು ಏನು ಮೇಲೆ ಎಸಿತೀವೋ ಅದು ಕೆಳಗಡೆ ಬರೋ ಥರ. ಇದೆಲ್ಲನೂ ಅಷ್ಟೇ, ಒಳ್ಳೆ ವಿಚಾರಗಳು ಹೇಗೆ ಬರುತ್ತೆ ಅಂದರೆ ಒಳ್ಳೆ ಪರಿಸರದಲ್ಲಿದ್ದಾಗ, ಒಳ್ಳೆ ಸಹವಾಸದಲ್ಲಿದ್ದಾಗ ಬರುತ್ತೆ. ಸೊ ನ್ಯಾಚುರಲಿ ಅವಾಗೇನಾಗುತ್ತೆ, ಮನಸ್ಸು ಯಾವಾಗ ಸ್ಥಿಮಿತದಲ್ಲಿರುತ್ತೆ. ಸೊ ಅದಕ್ಕೆ ಅಜ್ಞಾನನ ತೊರೆದು ಜ್ಞಾನದ ಅಟ್ಲೀಸ್ಟ್ ಬೆಳಕಿನ ಕಡೆ ಹೋಗಬೇಕು.
ಇವತ್ತು ದುಡಿಮೆ ಸಹ ಕಡಿಮೆ ಆಗಿರೋದ್ರಿಂದ ಎಲ್ಲ ಮಾನಸಿಕವಾಗಿ
ಎಲ್ಲನೂ stress life. You can see, I don't find any person travelling ಮಾಡ್ಬೇಕಾದ್ರೆ ಒಂದು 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 ಹ್ಯಾಪಿನೆಸ್ ಕಾಣಿಸಲ್ಲ. They are all struggling, they are running. You ask them, they say ಅವನು ಓಡ್ತಿದ್ದ, ನಾನು ಓಡ್ತಿದ್ದೇನೆ ಅಷ್ಟೇ. ಎಲ್ಲಿ, ಯಾತಕ್ಕೆ, ಯಾವುದಕ್ಕೆ ಓಡ್ತಿದ್ಯಾ ಗೊತ್ತಾಗಲ್ಲ. ಅದೆಲ್ಲ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ.
ಹೇಳಿದ್ರೆ ಇನ್ನು ಗುರಿ ಇಲ್ಲ ಜೀವಮಾನದಲ್ಲಿ ಅನ್ನತಕ್ಕಂಥ
ಸೊ ಅವೆರಡೂ ಭಾಳ ಇಂಪಾರ್ಟೆಂಟ್ ಅಂತೀನಿ ನಾನು, ಅಲ್ವಾ?
ಗುರಿ ಮತ್ತು ಗುರುವಿನ ಅವಶ್ಯಕತೆ ಇದೆ.
ಭಾಳ ಬೇಕು. ಆ್ಯಂಡ್ ಇದು ಒಳ್ಳೆ ಕಾನ್ಸೆಪ್ಟ್ ಅಂತ ಈ ಥರದ್ದು ತುಂಬ ಜಾಸ್ತಿ ಕಾರ್ಯಕ್ರಮಗಳಾಗಬೇಕು ಅಂತ ಅನಿಸುತ್ತೆ ನನಗೆ. I feel because it's a good start. There are references ಇದೆ, ಟೆಕ್ಸ್ಟ್ಗಳಿದೆ. ಡೈಲಿ ಏನು ಮಾಡಬೇಕು ಅಂದರೆ ದೇಸೆ ಮಂತ್ರಗಳು, ಶ್ಲೋಕಗಳು ಇದೆಲ್ಲ ಹೇಳೋ ಅಭ್ಯಾಸ ಮಾಡೋದ್ರಿಂದ ಮನಸ್ಸಿಗೆ ಮುದ ಕೊಡುತ್ತದು. ಜಗತ್ತಿನಲ್ಲಿ ಜ್ಞಾನದ ಬಳಕಾಗಲಿ ಅಥವಾ ವಿಜ್ಞಾನದ್ದಾಗಲಿ ಮೆಡಿಸಿನ್ ಆಗಲಿ ಎಲ್ಲ ಇಲ್ಲಿಂದಾನೇ ಹೋಗಿರೋದು. ಬೇರೆಯವರು ಅದನ್ನು ಎಸ್ಟಾಬ್ಲಿಷ್ ಮಾಡಿಬಿಟ್ರು, ನಮ್ಮವ್ರು ಮಾಡಲಿಲ್ಲ ಅಷ್ಟೆ. ನಮ್ಮವರೆಲ್ಲ we easily get influence by outsiders. So ಅದೇನಾಗುತ್ತೆ, ಆದಾಗ ನಮಗೆ ಒಗ್ದೇ ಇರೋ ಆಹಾರ ತಿಂತೀವಿ, ಆರೋಗ್ಯ ಕೆಡಿಸ್ಕೋತೀವಿ. ದೇಹದ ಶ್ರಮ ಇರೋದಿಲ್ಲ, ಆರೋಗ್ಯ ಕೆಡಿಸ್ಕೋತೀವಿ.
ದೇಹದ ಮೇಲೆ ಗೌರವ ಇಲ್ಲದ ಕಾರಣದಿಂದಾಗಿ ಬಹಳಷ್ಟು ಬಾರಿ ನಾವು ಆರೋಗ್ಯವನ್ನು ಕೆಡಿಸ್ತೀವಿ.
ಗೌರವ ಅನ್ನೋದಕ್ಕಿಂತ ಜ್ಞಾನ, ಪರಿಜ್ಞಾನ ಇಲ್ಲ ಅಂತೀನಿ ನಾನು. They don't have that awareness ಇಲ್ಲ. ನಾನು ಪ್ರತಿಯೊಬ್ಬರಿಗೂ ಅದೇ ಹೇಳೋದು, ಪ್ರತಿಯೊಂದನ್ನು ನೀವು ಲಿಮಿಟಲ್ಲಿ ಮಾಡಿದ್ರೆ, ನಮ್ಮ ಹಿರಿಯರು ಹೇಳಿದ್ದಾರೆ, ಇತಿ ಮಿತಿಲಿರಬೇಕು. ಅದು ನಡೆಲಾಗ್ಬೋದು, ನುಡಿಲಾಗ್ಬೋದು, that is enough. ಇನ್ನೇನು ಮಾಡೋದು ಬೇಡ. ಆ್ಯಂಡ್ ನಾವೇನು ತಿಂತೀವಿ, ತಿನ್ನೋ ಜಾಗ, ತಿನ್ನೋ ಪರಿಸರ ಇವೆಲ್ಲ ಇಟ್ಕೋಬೇಕು. ಯಾಕೆ ಇಟ್ಕೋತಿಲ್ಲ ಅನ್ಬೇಕಾದ್ರೆ ಅಲ್ಲಿಗೆ 84 ಲಕ್ಷ ಜೀವರಾಶಿಗಳಲ್ಲಿ ಮನುಷ್ಯ ಅದನ್ನು ಮರಿತಾ ಇದ್ದಾನೆ ಅಂತ ನೋಡಿ. ಪ್ರಾಣಿಗಳಲ್ಲಿ there is no much change. ಮೊನ್ನೆಲ್ಲ ರಿಸರ್ಚ್ ಮಾಡಿದಾಗ ಎನಿಮಲ್ನಲ್ಲಿ they are not getting new diseases ಇಲ್ಲ ಅವಕ್ಕೆ.
ಹೌದು,
ನಮ್ಮ ಜೊತೆ ಅದಕ್ಕೆ ಬಂದಿರ್ಬೋದು. ಈಗ hunger is a psychological thing. You look at the watch, oh it's 1 o'clock, food fight ಅಂತ. ಬಟ್ ಆ 1 o'clock food time ಅಂದಾಗ ಏನು ಮಾಡಿದ್ಯಾ ಅನ್ನೋದು ಕೌಂಟ್ ಆಗುತ್ತಲ್ಲ.
ಹೌದು
We don't do anything, but we look at the watch and eat food.
ಹೌದು.
These are all, no, many things are bad before it become worst.
ಏನು ತಿಂತೀವಿ, ಆ ದೇಹಕ್ಕೆ ಬೇಕಾ ಬೇಡವಾ ಅನ್ನತಕ್ಕಂಥದ್ದು.
ಹೌದು, we got lot of influence like national integration. The food what is available in Rajasthan, if you eat, it doesn't suit you. ಪ್ರತಿ ಒಂದು ವಾತಾವರಣದಲ್ಲೇ ಫುಡ್ ಆಗಲಿ, ಹಾಕೊಳ್ಳೋ ಬಟ್ಟೆ ಆಗಲಿ, ಅಥವಾ ಅವನ ಜೀವನ ಶೈಲಿ ಆಗಲಿ ಇರುತ್ತೆ.
ಆಹಾರವನ್ನು ಸೇವಿಸಬೇಕು. ಹ್ಞೂ
ಇವಾಗ ನಮ್ಮಲ್ಲೇ ಉತ್ತರ ಕರ್ನಾಟಕದ ಫುಡ್ಡೇ ಬೇರೆ, ದಕ್ಷಿಣ ಕರ್ನಾಟಕದ ಫುಡ್ಡೇ ಬೇರೆ, ನಮ್ಮ ಮೈಸೂರು ಪ್ರಾಂತದ ಫುಡ್ಡೇ ಬೇರೆ.
ಹೌದು. ಹ್ಞೂ.
ಯಾವೆಲ್ಲ ಒಂದ್ಸಲಿ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೋಬಾರ್ದು. ಅದು it is bound to have ulcer on you. ಎಲ್ಲೋ ಖಾರ ಜಾಸ್ತಿ ಇರ್ತದೆ, ಎಲ್ಲೋ ಉಪ್ಪು ಜಾಸ್ತಿ ಇರುತ್ತೆ.
ಮತ್ತು ದೇಹದ ಗುಣಗಳಿಗೆ ತಕ್ಕ ಹಾಗೆ ಸಹ ನಾವು ಜೀವನ ಶೈಲಿಯನ್ನು ರೂಪಿಸ್ಕೊಳ್ಬೇಕು.
ಹೌದು, ಮೂರು ಗುಣ ಇದೆಯಲ್ಲ, ಅದಕ್ಕೆ ಇದೆಲ್ಲ ಪ್ರತಿಯೊಬ್ಬರು ಹೇಳ್ತಿದ್ದಾರೆ. ಅದನ್ನು ಮೇ ಬಿ ಅವ್ರು ಹೊರಗಡೆಯವ್ರು ಹೇಳಿದ್ರೆ ನಮ್ಮ ಜನಗಳಿಗೆ ಭಾಳ ಇಂಟ್ರೆಸ್ಟ್ ಆಗುತ್ತೇನೋ ಅಷ್ಟೇ.
ಶಂಕದಿಂದ ಬಂದ್ರೇ ತೀರ್ಥ ಅನ್ನೋ ರೀತಿ.
ಬಟ್ ನಮ್ಮವ್ರು ಹೇಳಿದ್ನಲ್ಲ, ನಮ್ಮವ್ರ ಬಗ್ಗೆ ನಿಜವಾಗ್ಲೂ ಗೌರವ ಇರಬೇಕು. ಅವ್ರು ಎಲ್ಲ ಕಾರಣ ಇಲ್ಲದೆ ಯಾವುದೂ ಮಾಡಿಲ್ಲ ಅವರು. ಆ ಕಾರಣನ ನಾವು ಅದ್ರ ಜೊತೆ ಬದುಕಬೇಕು, ಕಾರಣನ ಒಪ್ಕೋಬೇಕು ಅಂತ ನಾನು.
ಆದರೆ ನೀವು ಎಷ್ಟು ಕಟ್ಟುನಿಟ್ಟಾಗಿ ನಿಮ್ಮ ಊಟೋಪಚಾರಗಳನ್ನು,
ನಮ್ಮ ಪ್ರೊಫೆಷನಲ್ಲಿ ಅಲ್ಲ ಅವೇರ್ನೆಸ್ ಇದೆ, ಆದರೆ ಕೆಲವು ಸಲ ನಾವು ಬೇರೆಯವರು ಮಾಡಿದ ತಪ್ಪುಗಳೇ ಮಾಡಿದ್ವಿ ನಾವು we have realise.
ಆದರೆ ಬರೀ ಆರೋಗ್ಯ ಹಾಳಾಗಿರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಇಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ಕಾರ್ಯಕ್ರಮಗಳನ್ನು ನೋಡಬೇಕು ಅಂತಾರಲ್ಲ, ಎಲ್ಲರೂ ನೋಡ್ಬೋದು ಅಂತೀರಾ?
ಎಲ್ಲರೂ ನೋಡಬೇಕು ಅಲ್ಲ, ಆರೋಗ್ಯ ಹಾಳಾಗಿರೋನು, ನಾಳೆ ಆರೋಗ್ಯನ ಹಾಳು ಮಾಡ್ಕೊಳ್ಳೋನು, ಅಥವಾ ಆರೋಗ್ಯದ ಬಗ್ಗೆ ಮಾಹಿತಿ ಇರೋನು ಎಲ್ಲರೂ ನೋಡಬೇಕು ಅಂತೀನಿ ನಾನು. ಇದು ಹೆಂಗೆ ಅಂತಂದರೆ, ಹಣ ಇರೋನು, ಕಳ್ಕೊಂಡಿರೋನು, ಸಂಪಾದನೆ ಮಾಡಬೇಕು ಅಂತಿರೋನು ಎಲ್ಲ ಯಾವ ರೀತಿ ಒಂದು ಕಾರ್ಯಕ್ರಮದ how to become rich ನೋಡ್ತಾರೋ, ಅದೇ ಥರ how to become health, how you should become healthier ಅನ್ನೋ ಪಾಯಿಂಟಲ್ಲಿ you should see, because this is an awareness program.
ಸಂಜೀವಿನಿ healthy.
It is ಇದು ಆರೋಗ್ಯದ ಬಗ್ಗೆ ಬೆಳಕು ಬೀರುವಂಥ ಒಂದು ಕಾರ್ಯಕ್ರಮ ಅಲ್ವಾ, ಎಲ್ಲರೂ ನೋಡಬೇಕು ಅಂತೀನಿ. ನಮ್ಮವ್ರು ಮಾಡಿದಾಗ, ನಮಗೋಸ್ಕರ ಮಾಡಿರ್ಬೇಕಾರೆ, ನಮ್ಮ ಒಳ್ಳೇದಕ್ಕೆ ಮಾಡಿರ್ಬೇಕಾರೆ it's a must.